ಕಾಳಸಂತೆಯಲ್ಲಿ ಮಾರಾಟಕ್ಕೆ ಮನೆಗಳಿಂದ ಸಂಗ್ರಹಿಸುತ್ತಿದ್ದ ಸೊಸೈಟಿ ಅಕ್ಕಿಯನ್ನ ವಶಕ್ಕೆ ಪಡೆದ ಘಟನೆ ಕೊಡಗು ಜಿಲ್ಲೆ ಕುಶಾಲನಗರದ ಸುಂದರನಗರದ ಗ್ರಾಮದಲ್ಲಿ ನಡೆದಿದೆ. ಕುಶಾಲನಗರ ತಾಲೂಕು ತಹಶೀಲ್ದಾರ್ ಕಿರಣ್ ಗೌರಯ್ಯ ಅವರ ಮಾರ್ಗದರ್ಶನದಲ್ಲಿ ಕುಶಾಲನಗರ ತಾಲೂಕು ಆಹಾರ ನಿರೀಕ್ಷಕಿ ಸ್ವಾತಿ ಎಂಎಸ್ ಅವರು ಕಾರ್ಯಾಚರಣೆ ನಡೆಸಿ ಮನೆಗಳಿಂದ ಗೂಡ್ಸ್ ಆಟೋಕ್ಕೆ ಮೂಲಕ ಸೊಸೈಟಿ ಅಕ್ಕಿ ಸಂಗ್ರಹ ದಂಧೆಯನ್ನ ಪತ್ತೆ ಹಚ್ಚಿದ್ದಾರೆ. ಮನೆಗಳಿಂದ ಸಂಗ್ರಹಿಸಿದ ಅಕ್ಕಿಯನ್ನ ಅಂಗಡಿ ಮಿಲ್ಗಳಿಗೆ ಸಾಗಾಟಗೊಳಿಸುತ್ತಿರುವ ಶಂಕೆ ಮೇರೆಗೆ ಶುಂಠಿಕೊಪ್ಪದ ಗದ್ದೆಹಳ್ಳದಿಂದ ಗೂಡ್ಸ್ ಆಟೋವೊಂದು ತಮ್ಮ ವಾಹನದಲ್ಲಿ ಹಿಂಬಾಲಿಸಿಕೊಂಡು ಬಂದು ಕೂಡ್ಲೂರು ಬಳಿ ಸುಂದರ್ನಗರ ಗ್ರಾಮದ ಮನೆಯೊಂದರಿಂದ ಅಕ್ಕಿ ಸಂಗ್ರಹಿಸುತ್ತಿದ್ದ ಸಂದರ್ಭ ದಾಳಿ ನಡೆಸಲಾಯಿತು. ಈ ಸಂದರ್ಭ ಆಟೋ ಚಾಲಕ ಸ್ಥಳದಿಂದ ಪರಾರಿಯಾಗಿದ್ದು, ಅಕ್ಕಿ ಲೋಡಿಂಗ್ ಕೆಲಸಕ್ಕೆ ಬಂದಿದ್ದ ಓರ್ವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಆಟೋದಲ್ಲಿದ್ದ ಅಂದಾಜು ಮೂರು ಕ್ವಿಂಟಾಲ್ಗೂ ಅಧಿಕ ಅಕ್ಕಿ, ಒಂದು ಸ್ಕೇಲ್ ವಶಕ್ಕೆ ಪಡೆದು ಮಹಜರು ನಡೆಸಿ ಮುಂದಿನ ಕ್ರಮಕ್ಕೆ ಕುಶಾಲನಗರ ಗ್ರಾಮಾಂತರ ಪೊಲೀಸರಿಗೆ ಒಪ್ಪಿಸಲಾಗಿದೆ.
ಶುಂಠಿಕೊಪ್ಪ. ಆ್ಯಕ್ಚುಲಿ ನಾನು ಬೆಳಗ್ಗೆ ಬರುವಾಗ ಒಂದು ಡೌಟ್ ಆಯಿತು, ಗಾಡಿ ನೋಡಿದೆ.
ಮನೆಗಳದ್ದು ಬೇಡ ಅಲ್ಲ? ಹಾಂ.
ಅಣ್ಣ, ಸ್ವಲ್ಪ ಈ ಕಡೆ ನೋಡಿ.
ನಾನು ಕೂಲಿ ಮಾಡಿ ಸರ್, ಬಂಡವಾಳ ಬಿಟ್ಬಿಟ್ಟು ಓಡೋಗ ನಾವು ಕದ್ದಿ ಇದು ಮಾಡಿಬಿಡಿ ಸರ್.
ಅವ್ನು ಹೊಡೋದನ್ನು ಬಂದೇ ಇಲ್ಲ ರಮ್ಮ.
ಬಂದಿಲ್ಲ ಅಂದ್ರೆ ಕರ್ಸಕ್ಕೆ. ಬಂದ್ರ ಅವರು?
ಮೊಬೈಲ್ ಕೊಡಿ ನಿಮಗೆ.
ನಾನು ಕೆಲಸ ಇಲ್ಲದೆ ಎಲ್ಲಿಂದ ಬಂದಿಲ್ಲ, ನಾನು ಶುಂಠಿಕೊಪ್ಪದಿಂದ ಬಂದಿದ್ದೀನಿ ಗಾಡಿ ಚೇಂಜ್ ಮಾಡ್ಕೊಂಡು. ಅವ್ರ ಮನೆಯವ್ರು ಬೇರೆ ಯಾರ್ದು ಫೋನ್ ನಂಬರ್ ಇಲ್ಲ, ಮನೆಯಲ್ಲಿ ಬರುತ್ತೆ.
ಖಾಲಿ ಹಿಂಭಾಗ ಬರುತ್ತೆ.
ಕಳ್ಸಿ, ನಿಮ್ಮ ಮಕ್ಳು ಯಾರು ಹುಡುಗರಿದಾರಲ್ಲ ಮನೇಲಿ.
ಇಲ್ಲ, ಮನೆಯಲ್ಲಿ ಇದ್ದಿದ್ದು ನಾನೇ ಕಳಿಸ್ತಿದ್ದೆ ಅಲ್ಲ ಈಗ. ಇಲ್ಲಿ ಗಾಡಿನೂ ಇತ್ತು.
ನೀವು ಊಟ ಮಾಡಿ ನಿದ್ದೆ ಮಾಡೋ ತನಕ ನಾನು ಕಾಯಕ್ ಆಗಲ್ಲ.
ನಿಮಗೆ ಎಲ್ಲಿ ಬೇಕಲ್ಲಿ ಕಳಿಸ್ಕೊಡ್ತೀನಿ.
ನನಗೆ ಇಲ್ಲಿಗೆ ಬೇಕಿದೆ, ಸ್ಪಾಟಿಗೆ ಬೇಕೀಗ. ನನ್ಗೆ ಅರ್ಧ ಗಂಟೆ.
ಬಂದ ತಕ್ಷಣ ಈಗ ನಾವು ಕೂಲಿಗೆ ಎಲ್ಲ ಇದೆ.
ಕೂಲಿ ಕೆಲಸ ಮಾಡೋರ್ಗೆ ಅಕ್ಕಿ ಮಾರ್ಕೊಂಡು ಮಾಡ್ತಾರ?
ಗೊತ್ತಿಲ್ಲ.
ಆಗ ನಮ್ಮ ಸೊಸೈಟಿ ಅಕ್ಕಿ ತಿನ್ನೋದೇ ಇಲ್ಲ ಅಂತ ಆಯ್ತು.
ನಮ್ಮ ಮನೆಯಿಂದನೂ ಹೋಗಕ್ಕಿಲ್ಲ.
ಇದಾ ಯಾವ್ದು, ಏನ್ ಹೆಸರು? ಎ ಡಿ ವಾರ್ಡ್. ಎ ಡಿ ward ಅಂದ್ರೆ ಏನು?
ಎಡ್ವರ್ಡ್. ಎಡ್ವರ್ಡ್.
ಎಡ್ವರ್ಡ್ ಅವ್ರ ಹೆಸರು.
ಎಡ್ವರ್ಡ್ ಕುಮಾರ್, ತಂದೆ ಹೆಸರು ಎಡ್ವರ್ಡ್ ಅಮ್ಮ, ಮಗ ಕುಮಾರ.
ನನ್ನ ಹೆಸರು ಸುಬ್ರಹ್ಮಣ್ಯ.
ಇಲ್ಲ, ನಿಮ್ಮ ಮೇಲೆ ಎಫ್ I R.
ಅವನು ಇದು ಮಾಡಿ.
ನಾನು ಎಷ್ಟೊತ್ತು ನಿಂತ್ಕೊಳ್ಳಿ ನಿಮ್ಮ ಮನೆ ಬಾಗ್ಲಲ್ಲಿ?
ಸರ್, ನನ್ನ ಕೂಲಿ ಮಾಡೋನು ಇದು ಮಾಡಿಬಿಡಿ ಸರ್, ನಿಮ್ಮ ಕಾಲು
ಈಗ ಅವನು ಬ ಎಲ್ಲ ಹೊರಗಡೆ ಇದ್ದಾನೆ.
ನಿಮ್ಮ ಮಕ್ಳಿದ ಯಾರೋ ಇದಾರಲ್ಲ ಹುಡುಗರು, ಕಳಿಸಿ ಅವ್ನ ಮನೆಗೆ.
ಕಟ್ಕೋತೀನಿ.
ಮನೇಲಿ ಇಲ್ಲ. ಈಗ ನಾನು ಅದೇ ಹೇಳಿದ್ದು, ಎಲ್ಲರಿಗೂ ಈಗ ಗಾಡಿ ಹಂಗೆ ಕಳಿಸ್ಬಿಟ್ಟು ತರಿಸಿದೆ, ಅವನು ಹೊರಗಡೆ ಇದ್ದಾನೆ. ಈಗ ನಾನು ಅದು ಅವಂದೇ ಕೊಡಿಸ್ತೀನಿ, ಅವಂದೇ ಕೊಡಿಸ್ತೀನಿ.
ನಾನ್ ನಾನು ನೀವು ಅವ್ನು ಬರೋ ತನಕ, ನಾನು ರಾತ್ರಿ ಹತ್ತು ಗಂಟೆ ತನಕ ಕಾಯ್ತಾ ಕುತ್ಕೊಳ್ಳ ನಿಮ್ಮ ಮನೇಲಿ?
ನಿಮ್ಗೆ ಅಲ್ಲಿ ಕಳಿಸ್ಕ ನಿಮ್ಮ ಇದಕ್ಕೆ ನಾನು ಕಳಿಸ್ಕೊಡ್ತೀನಿ.
ನನಗೆ ಅಕ್ಕಿ ಸಿಕ್ಕಿದ್ ನಿಮ್ಮ ಮನೇಲಿ, ನಿಮ್ಮ ಮನೇಲೇ ಮಜಾರ್ ಮಾಡ್ಬೇಕು ನಾನು. ಅವ್ನ ಮನೆಗೆ ಹೋಗಕ್ಕಾಗಲ್ಲ ನಾನು.
ನಾ ಅವಂದು ಕೊಡಿಸ್ತೀನಿ, ನಾನು ಕೊಡಿಸ್ತೀನಿ ಮೇಡಮ್.
ಅಕ್ಕಿ ಅವ್ರದ್ದು ಮೇಡಮ್, ನಮ್ದಲ್ಲ.
ನೋಡಿ, ನಮ್ದು ಅರ್ಧ ಮೂಟೆ ಅಕ್ಕಿ ಹಂಗೆ ಬಿದ್ದು ನಮ್ಮ ಅಕ್ಕಿ ಅಂತೆ.
ಯಾರ್ಯಾರ್ದೋ ಬಂದು ಇಲ್ಲ ಯಾಕೆ ಇರಿಸ್ಕೊತೀರ?
ಅದು ಅವ್ರಿಗೆ ಅವ್ರದ್ದು ಒಬ್ರದ್ದೇ ಮೇಡಮ್.
ಅವ್ನು ಮಳೆ ಇತ್ತು ಅನ್ಕೊಂಡು ಇಟ್ಟ.
ಯಾಕೆ?
ಈಗ ಅವನು ಹೇಳಿ ಕಳಿಸ.
ನಂಗೆ ನಿಮ್ಮ ರೇಷನ್ ಕಾರ್ಡ್ ಬೇಕು, ಅವನದು ಬೇಕು.
ಮೇಡಮ್, ಅವ್ರದ್ದು ತಗೊಳ್ಳಿ ಮೇಡಮ್. ನಮ್ಮ.
ಅವ್ರದ್ದು ಮೇಡಮ್.
ನಮಸ್ತೆ, ನಾನು ಕುಶಾಲನಗರ ಫುಡ್ ಇನ್ಸ್ಪೆಕ್ಟ್ರು. ಇವತ್ತು ಒಂದು ಫೋನ್ ಕಾಲ್ನಲ್ಲಿ ಒಂದು ಕಂಪ್ಲೇಂಟ್ ಬಂತು, ಶುಂಠಿಕೊಪ್ಪದಲ್ಲಿ ಈ ಥರ ಮನೆ ಮನೆಯಿಂದ ಅಕ್ಕಿ ಇದು ಮಾಡ್ತಾ ಇದ್ದಾರೆ ಅಂತ. ನಾವು ಕುಶಾಲನಗರ ಆಫೀಸಿಂದ ಶುಂಠಿಕೊಪ್ಪ ತನಕ ಹೋಗೋಷ್ಟರೊಳಗಡೆ ಆಲ್ರೆಡಿ ಗಾಡಿ ಮಡಿಕೇರಿ ಕುಶಾಲನಗರ್ ಹೈವೇಲಿ ಇತ್ತು.
ಸರ್ ನಮಸ್ತೆ. ಹರೀಶ್
ಸೊ ಅಲ್ಲಿಂದ ವೆಹಿಕಲ್ ಚೇಸ್ ಮಾಡ್ಕೊಂಡು ಬಂದು ಇಲ್ಲಿ ಬರುವಾಗ ಕುಶಾಲನಗರ ಸುಂದರನಗರ ಜಂಕ್ಷನ್ ಗೊಂದಿಬಸನಹಳ್ಳಿ ಈ ಮನೆ ಮುಂದೆ ಅಕ್ಕಿನ ಅವರು ಕದ್ದು ಮಾರಾಟ ಮಾಡ್ತಾ ಇದ್ದಿದ್ದು, ಕಾಳಸಂತೆಗೆ ತಗೊಂಡು ಹೋಗ್ತಾ ಇದ್ದಿದ್ದನ್ನು ನಾವು ಇಲ್ಲಿಂದ ಅಕ್ಕಿನ ಸೀಸ್ ಮಾಡಿದ್ದೀವಿ.
ಬರ್ತಾರೆ. ಇವರು ರೇಷನ್ ಅಕ್ಕಿನ ಕಲೆಕ್ಟ್ ಅಕ್ಕಿ ಇದೆಯಲ್ಲ, ಕಲೆಕ್ಟ್ ಮಾಡೋದು.
ನೆಕ್ಸ್ಟ್ procedure police, next ಅವ್ರ ಮೇಲೆ ವೆಹಿಕಲ್ ಡ್ರೈ ವೆಹಿಕಲ್ ಅವ್ರ ಮೇಲೆ, ವೆಹಿಕಲ್ ಓನರ್ ಮೇಲೆ, ಡ್ರೈವರ್ ಮೇಲೆ ನಾವು ಎಫ್ ಐ ಆರ್ ಮಾಡಲಿಕ್ಕೆ ಮಾಡಿ ಗಾಡಿಯನ್ನು ನಾವು
ಅದು ಇವರು food food inspector ಅವ್ರು ಹಿಡಿದಿದ್ದಾರೆ.
ಸೊಸೈಟಿ ಅಕ್ಕಿ ಕೊಡ್ತಾರಲ್ಲ, ಅದು ಯೂಸ್ ಮಾಡದೇ ಇರೋ ಹತ್ರ ಕಲೆಕ್ಟ್ ಮಾಡ್ಕೊಳ್ತಾರೆ ದುಡ್ಡು ಕೊಟ್ಟು.
ಸ್ಟೇಷನ್ಗೆ ಇದು ಮಾಡ್ತೀವಿ. ಕಮಾಡಿಟಿನ ನಾವು ನಮ್ಮ ಇಲಾಖೆ ಸುಪರ್ದಿಯಲ್ಲಿ ಇಟ್ಕೊಂಡಿರ್ತೀವಿ.
ಆಮೇಲೆ ತಗೊಂಡಾಗ ಮಿಲ್ಗಿಲ್ಲ ಇದು ಮಾಡ್ತಾರೆ ಹಂಗೆ.
ಡ್ರೈವರ್.
ಡ್ರೈವರ್ ಇವಾಗ ಸದ್ಯಕ್ಕೆ ಕದ್ದು ಓಡೋಗಿದ್ದಾರೆ, ಬಟ್ ಒರಿಜಿನಲ್ ಡಾಕ್ಯುಮೆಂಟ್ ಅವರೇ ಓನರ್ ಅಂತ ಗೊತ್ತಾಗಿದೆ.
ಅವನು ಓಡೋದ, ಅವನಿಲ್ಲ.
ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಅವ್ರ ಮೇಲೆ. ಈಗ ಎಫ್ ಐ ಆರ್ ಆಗುತ್ತೆ, ವೆಹಿಕಲ್ ಸಮೇತ, ವೆಹಿಕಲ್ ಕಮೋಡಿಟಿ ಸಮೇತ ಸೀಸ್ ಮಾಡ್ತೀವಿ.
ಇವನ್ ಪಾಪ, ಇವನ್ ಕಲ್ತ್ಕೊಂಡು ಇವನು
ಹಾಂ, ಇಲ್ಲೇ ಇದೆ ಸರ್. ದುಡ್ಡು ಸರ್, ಏನೋ ರೈಸ್ ಅದು ಅಕ್ಕಿ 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 ಸರ್ ಒಂದು
ಅಕ್ಕಿ.
ಹತ್ತು ಹದಿನೈದು ಹೌದು ಸರ್.
ಫುಡ್ ಇನ್ಸ್ಪೆಕ್ಟರ್ ಸರ್. ಮೇಡಮ್, ತಮ್ಮ ಹೆಸರು?
ಸ್ವಾತಿ.
ಸಾಕು ಸರ್. ಹಾಂ, ಅದಕ್ಕೆ ಅವ್ರು ಮಾತಾಡಿ ಮಾಡ್ಕೊಂಡು ಗಾಡಿ ನಮ್ಗೆ ತಂದು ಕೊಡ್ತಾರೆ. ಹಾಂ, ನಮ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಸರ್. ಹಾಂ ಹಾಂ ಆಯ್ತು.
ಕಲೆಕ್ಟ್ ಮಾಡಿದ್ವಿ. ಈಗ ಇವ್ರ ಮನೇಲಿ ಕಲೆಕ್ಟ್ ಮಾಡುವಾಗ ಹಿಡಿದ್ವಿ.
ಓ, ಇವ್ರ ಮನೆ ಮನೆಯಿಂದ ಕಲೆಕ್ಟ್ ಮಾಡೋದು.
ಈಗ ಇವ್ರ ಮನೇಲಿ ಕಲೆಕ್ಟ್ ಮಾಡ್ತಾ ಇದ್ರು, ಅದಕ್ಕೆ ಅಯ್ಯೋ ಅವ್ರ ಮನೆಯವ್ರು ಬರ್ತಾನೆ ಇಲ್ಲ.
ನಾವು ನೋಡ್ಬೇಕು ಇವತ್ತು ಕೆಲಸ ಎಲ್ಲ
ರೇಷನ್
ಆಯ್ತಪ್ಪ,
ಭಾಳ ಕರ್ಕೊಂಡು
ಕಾರ್ಡ್ ಡಾಕ್ಯುಮೆಂಟ್
ಏನು ಫುಡ್ ಮೇಡಮ್?
ಜೊತೆಲೆ ಯಾರು
ಹಾಂ ಫುಡ್ ಇನ್ಸ್ಪೆಕ್ಟರ್.
ಯಾರಿದ್ರು ಜೊತೆಲಿ ಇವರು ಡ್ರೈವರ್ ಮತ್ತೆ
ಡ್ರೈವರ್ ಮತ್ತೆ ಇವ್ರಿಗೆ ನನ್ನ ಕೂಲಿ
ಯಾರು?
ನೀವಾ?
ಕೂಲಿ ಕರ್ಕೊಂಡ್ಬಂದಾಗ ಹಾಂ, ರಾವಂದರು
ಯಾವ ಊರು? ಯಾವ ಊರಣ್ಣ?
ಅವಂದರು.
ರಾವಂತೂರು.
ಅವ್ರು ಅಂದ್ರೆ ಅವನ ಪಕ್ಕ ಅವ್ನು ಅವ್ನು ಸತ್ತ ಸತ್ತ.
ಅವನೇ ಇಲ್ಲಾರ ಸಟ್ಟಳ್ಳಿ ನಿಮ್ಮ ಪಕ್ಕದನ?
ಹ್ಞೂ.
ಗೊತ್ತಿದೇವನ? ಗೊತ್ತಿರೋನ? ಆಯ್ತು ಬಾ, ಕಳ್ಸ್ಕೊಡ್ತೀನಿ ನೀನು. ಊಟ ಹುಡ್ಕೊ
ಅಂದ್ರೆ ಇಲ್ಲಿ ನಾನು ಸ್ಪಾಟ್ ಮಜರ್ ಮಾಡ್ಬೇಕು.
ಮಾಡ್ಕೊಳ್ಳಿ.
ಈಗ ನಿಮ್ದು ಇದು ನೀವು ಮಾಡ್ಕೊತೀರಾ? ಮಾಡ್ತಾರೆ.
ನಂದೊಂದು ಅಲ್ಲ, ನಿಮ್ದು ನಮ್ದು ಒಟ್ಟಿಗೆ ಮಜರ್ ಮಾಡಿ.
ಆಗ ನೀವು ಮಾಡ್ಕೊತೀರಾ?
ಆಯ್ತು ಕಣ, ಸುಮ್ಮನೆ ನೀನೇ ತಿಂತಾವೇನ?
ಅಲ್ಲ, ನಮ್ದಂದ್ರೆ ಎಫ್ I R ಆಗ್ಬೇಕು.
ಬೇರೆ ಆದ್ಮೇಲೆ
ಹಾಂ, ಇಲ್ಲೇ ಇದೀವಿ ಸರ್. ದುಡ್ಡು ಸರ್, ಏನೋ ರೈಸ್ ಅದು ಅಕ್ಕಿ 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 ಸರ್ ಒಂದು
ಅಕ್ಕಿ.
ಹತ್ತು ಹದಿನೈದು ಹೌದು
ಫುಡ್ ಇನ್ಸ್ಪೆಕ್ಟರ್ ಸರ್. ಮೇಡಮ್, ತಮ್ಮ ಹೆಸರು?
ಸ್ವಾತಿ.
ಸಾಕು ಸರ್. ಹಾಂ, ಅದಕ್ಕೆ ಅವ್ರು ಮಾತಾಡಿ ಮಾಡ್ಕೊಂಡು ಗಾಡಿ ನಮ್ಗೆ ತಂದು ಕೊಡ್ತಾರೆ. ಹಾಂ, ನಮ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಸರ್. ಹಾಂ ಹಾಂ ಆಯ್ತು.
ಕಲೆಕ್ಟ್ ಮಾಡಿದ್ವಿ. ಈಗ ಇವ್ರ ಮನೇಲಿ ಕಲೆಕ್ಟ್ ಮಾಡುವಾಗ.
ಕಾರ್ಯಾಚರಣೆಯ ಸಂದರ್ಭ ಇಲಾಖೆಯ ಕಂಪ್ಯೂಟರ್ ಆಪರೇಟರ್ ಚೇತನ್ ಇತರರು ಇದ್ದರು.